ಹೃದಯ ಸಂಭ್ರಮ ಅಂದರೆ ಇದು ಸುಳ್ಳಾಗಲ್ಲ. ಯಾಕೆ ಅಂದರೆ ನಮ್ಮೆಲ್ಲರ ಚತುಷ್ಕೋಟಿ ಕನ್ನಡಿಗರ ಮನಸ್ಸು ಗೆದ್ದಂಥ ನಮ್ಮ ತಾಯಿ ಹೊರನಟಿ ಲೀಲಾವತಿ ಅಮ್ಮನವರ ದೇಗುಲ ಉದ್ಘಾಟನೆ, ಅದು ಪೂಜ್ಯರಿಂದ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಭೂತಮನೋನ್ಮನಾಯ ನಮಃ.
ಇದು ನಾನು ಒಂದೇ ಒಂದು ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ತಾಯಿಗೆ ತಕ್ಕ ಮಗ Vinod Raj.
ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ
ತಾಯಿನ ಎಷ್ಟು ಪ್ರೀತಿಸ್ಬೋದು ಅನ್ನೋದಕ್ಕೆ Vinod Raj ಒಂದು ರೋಲ್ ಮಾಡೆಲ್ ಅಂತ ಹೇಳಿದ್ರೆ ಸುಳ್ಳಾಗಲ್ಲ.
ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮ ತ್ವಮೇ ಅಸ್ತು ಸದಾ ಶಿವೋ.
ಇದು ಬೇಕು ಈ ಒಂದು ಕಲ್ಪನೆ ನಿಜವಾಗ್ಲೂ ನಮ್ಮ ಏನು ನಮ್ಮಂಥ ಯುವ ಮುಂದೆ ಬರೋ ಯುವ ಪೀಳಿಗೆಗಳಿಗೆ ತಾಯಿ ದೇವರು, ತಾಯಿನೇ ಎಲ್ಲ.
ಶುದ್ಧೋದಕೇನ ಸ್ನಾಪಯಾಮಿ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮೃತಾತ್.
ಅದನ್ನು ನಾವು ಪುಸ್ತಕದಲ್ಲಿ ಓದಿರ್ತೀವಿ, ಇನ್ನೋರು ಇನ್ನೂ ಹಿರಿಯರ ಮಾತುಗಳಲ್ಲಿ ಕೇಳಿರ್ತೀವಿ. ಬಟ್ ವಿನೋದ್ ಅದನ್ನು
ಭಸ್ಮನಾ ಪರಿಕಲ್ಪಯಾಮಿ.
ಒಂಥರ ಕಲ್ಪನೆ ಲೋಕದಲ್ಲಿ ಅದನ್ನು ಪ್ರೂವ್ ಮಾಡಿದ್ದಾರೆ.
ದಿವ್ಯಾಸುಗಂಧಂ ಧಾರಯಾಮಿ. ಅಲಂಕರಣ ಪುಷ್ಪ.
ಸೊ ಒಬ್ಬ ಸ್ನೇಹಿತನಾಗಿ, ಒಬ್ಬ ನಿಜ ಸ್ನೇಹಿತನಾಗಿ ವಿನೋದ್ಗೆ ನಾನು ಯಾವಾಗಲೂ ನಿಜಲ್ಲೂ ಹೇಳ್ತೀನಿ, is my great friend. ಇದು ಎಲ್ಲರಿಗೂ ಮಾದರಿ ಆಗಲಿ, ಒಳ್ಳೇದಾಗಲಿ.
ಲೀಲಾವತಿ ಅವರ ಕುಟುಂಬದಲ್ಲಿ ಸಾಕಷ್ಟು ವರ್ಷಗಳಿಂದ ಇದ್ದು ಬಂದಂಥವ್ರು.
ಓಂ ವನಸ್ಪತಿರಸೋಪೇತೋ
ಲೀಲಾವತಿ ಅಮ್ಮನವರ ಕುಟುಂಬದಲ್ಲಿ ಸಾಕಷ್ಟು ವರ್ಷಗಳು ಇದ್ದು ಬಂದಂಥವ್ರು ತಾವು.
ಹೌದೌದು,
ಒಂದು ನೆನಪು ನೆನೆಸ್ಕೊಳ್ಳೋದಾದ್ರೆ ಈ ಸಂದರ್ಭದಲ್ಲಿ ತುಂಬಾ ಕಾಡುತ್ತೆ ನನಗೆ ಅನ್ನೋದು ಆ ಥರದ್ದು.
ಗಂಧಾಢ್ಯೋಧೂಪೋತ್ತಮಾಃ ಅಗ್ರೇ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ.
ತುಂಬ ನೆನಪಿದೆ ಸರ್. ಯಾಕೆ ಅಂತ ಹೇಳಿದ್ರೆ, ನಂದು ಇಲ್ಲೊಂದು ಚಿಕ್ಕ ತೋಟ ಇದೆ.
ದಿವ್ಯಾಧೂಪಮಾಘ್ರಾಪಯಾಮಿ.
ನಮ್ಮದು ಒಂದು ಕಡೆ ಸಿನಿಮಾ ಸ್ನೇಹ, ಇನ್ನೊಂದು ಕಡೆ
ಸುಪ್ರಕಾಶ ಮಹಾದೇವ ಸರ್ವಾಂಧಕನಿವಾಪಃ
ತೋಟದ
ತೋಟದ ಸ್ನೇಹ.
ಸದಾಭ್ಯಂತರಂ
ಸ್ನೇಹ.
ನಮಗೆ ತೋಟದ ಅನುಭವ ಇಲ್ಲ, ಅಮ್ಮನಿಗೆ ಭಾಳ ಅನುಭವ.
ಜ್ಯೋತಿರ್ದೀಪೋऽಯಂ ಪ್ರತಿಗೃಹ್ಯತಾಂ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋಗಾನೀತಿ ಏಕದಾ ಬ್ರಹ್ಮಣೋ ವದತಿ ಏಕದೈವ ಯಜಮಾನಾಯ ತೇಜೋ ದದಾತಿ.
ಅವರು ಸುಮ್ಮನೆ ಯಾವ ಗಿಡ ಏನು, ಯಾವ ಥರ ಫಸಲು ಹಾಕ್ಬೇಕು, ಯಾವ ಥರ ಗೊಬ್ಬರ ಹಾಕಬೇಕು, ಏನು ಅವ್ರದ್ದು ನಾಲೆಜು. ನಮ್ಮ ಜಾಗದಲ್ಲಿ ಬಂದು ಏ ಇಲ್ಲ ಇದು ಹಾಕಿದ್ರೆ ಇದು ಬೆಳೆಯುತ್ತೆ, ಇದನ್ನು ನೀವು ಬೆಳೆಸಿ ಇದು ಒಳ್ಳೇದಾಗುತ್ತೆ, ಹಾಗೆ ಹೀಗೆ ಅಂತ ಅಂದರೆ ಆ ಥರದ್ದು ಒಂದು ಮಣ್ಣಿನ ನಾವು ಏನು ಹೇಳ್ತೀವಿ, ಮಗಳು ಅಂದರೆ
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ
ಮಣ್ಣಿನ ಬಗ್ಗೆ ಆಸಕ್ತಿ
ಅದು
ಹೃದಯಾರವಿಂದೇ ಭವಂ
ಕಾರಣ.
ಸುಳ್ಳಾಗಲ್ಲ.
ಭವಾನಿ ಸಹಿತಂ ನಮಾಮಿ.
ಅವ್ರಿಗಿದ್ದಂಥ ಅನುಕೂಲದಲ್ಲಿ ಅವ್ರು ಆರಾಮಾಗಿ ಸಿಟಿನಲ್ಲಿದ್ದು
ಗುರುಪಾದುಕಾಭ್ಯೋ ನಮಃ.
ಹೌದು.
ಬೇರೆ ಕಲಾವಿದ್ರ ಥರ ಅವರು ಒಂದು ಭವ್ಯ ಜೀವನ ನಡೆಸ್ಬೋದಾಗಿತ್ತು.
ಕರ್ಪೂರದೀಪಂ ದರ್ಶಯಾಮಿ.
ಅವ್ರು ಯಾವತ್ತೂ ಆ ಜೀವನ ಇಷ್ಟಪಟ್ಟೇ ಇಲ್ಲ.
ದೀಪಾನಂತರ ಆಚಮನಿಯಂ ಸಮರ್ಪಯಾಮಿ.
ಅವರು ಪ್ರಕೃತಿ, ಪಕ್ಷಿ, ಅವ್ರಿಗೆ ಇಷ್ಟವಾದಂಥ ಶ್ವಾನಗಳು, ಅದನ್ನೆಲ್ಲ ಅವ್ರ ಪಕ್ಕದಲ್ಲಿ ಇಟ್ಕೊಂಡು ಅಮ್ಮ ಮಗ ಇಬ್ಬರು ಏನು ಸೂರ್ಯ ಹುಟ್ಟಕ್ಕೆ ಮುಂಚೆ ಹೇಳೋರು, ಸೂರ್ಯ ಮುಳುಗೋ ಹೊತ್ತಿಗೆ ಬಂದು ಊಟ ಮಾಡಿ ಮಲಗ್ಬಿಡೋರು.
ಮೃಗೋಪೇತಂ ನಾನಾಮರ್ಥಸಮನ್ವಿತಂ ಸವಿಕ್ಷೀರಗೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರ ಆಚಮನಿಯಂ ಸಮರ್ಪಯಾಮಿ.
ಅದನ್ನು ಒಂದಲ್ಲ ಎಷ್ಟು ವರ್ಷಗಳು ಮಾಡಿದ್ದಾರೆ. ನಮ್ಗೆ ನೆನಪದು ಒಂದೇ ಇರೋದು, ಬೇರೆ ಇನ್ನೇ ಅವ್ರ ಅವ್ರದ್ದು ಏನೋ ಬ್ಯಾಕ್ಗ್ರೌಂಡು ಏನು ಅದೆಲ್ಲ ನಾವು ತಿಳ್ಕೊಳಕ್ ಹೋಗಿಲ್ಲ.
ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಅಮ್ಮ ಅಂದರೆ ಗಿಡ ಮರ ಸಸಿ, ಬಂದಾಗೆಲ್ಲ ಏನೋ ಒಂದು ಹೊಸ ಹೊಸ ಗಿಡಗಳು ನೋಡ್ತಾ ಇದ್ವಿ.
ಯ ಏವಂ ವೇದ ಪಾನಾಯತನಂ ವೇದ ಆಯತನವಾನ್ ಭವತಿ.
ಇದು ನೋಡಿ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ಅದು ನಮ್ಮ ಜೊತೆ ಇರುತ್ತೆ.
ಶಿವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಈ ಗಿಡ ಮರ ಪ್ರಾಣಿ ಇಲ್ಲ, ಅದು ಯಾವತ್ತೂ ಮನುಷ್ಯನಿಗೆ ಶತ್ರು ಆಗೋಕ್ಕೆ ಚಾನ್ಸೇ ಇಲ್ಲ. ಇನ್ನು ಬೇರೆ ಯಾರು ಬೇಕಾದರೂ ಆಗ್ಬೋದು, ಗಿಡ ಮರ ಯಾವತ್ತೂ ನಮಗೆ ಶತ್ರು ಆಗಲ್ಲ. ಇದರಿಂದ ಏನೊಂದು ನೀತಿ ಪಾಠ ಅಂದರೆ, ನಾವು ನಮ್ಮ ಮನೆಗಳು ಎಷ್ಟೇ ಚಿಕ್ಕದಿರಲಿ, ಚಿಕ್ಕದಾಗ ಅಲ್ಲೊಂದು ಏನೋ ಒಂದು ಗಿಡ ಮರ ಹಾಕಿ ಅದನ್ನು ನಾವು ಪ್ರೀತಿಸ್ಬೇಕು, ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸ್ಬೇಕು.
ತಾಭ್ಯೋ ನಮಃ. ವೇದೋತ್ತಮಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕಾರಂಚ ಕರೋಮಿ.
ನಮಗೆಲ್ಲ ಅವ್ರ ಇನ್ಸ್ಪಿರೇಷನ್ ಅಂತ ಹೇಳ ನಾನು ಹೇಳಕ್ಕೆ ನನಗೆ ಇಷ್ಟ.
ಸ್ನೇಹಿತನ ಬಗ್ಗೆ ಹೇಳೋದಾದ್ರೆ
ವೇದಾಕೃತೇನಾಮೃತಾಂತರಿಂ ತಸ್ಮೈ ಬ್ರಹ್ಮ ಚ
ವಿನೋದ್ ಬಗ್ಗೆನಾ?
ವಿನೋದ್ ಬಗ್ಗೆ, ಯಾಕಂದ್ರೆ ಅವರು
ಬ್ರಹ್ಮ ಚ
ಏ is ಸರ್, ಅದೇ ಹೇಳ್ತಾ ಇರೋದು.
ಸಾಕಷ್ಟು ಹೇಳ್ತಿರ್ತಾರೆ ಅಮ್ಮ ಹೋದ್ಮೇಲೆ ಒಂಟಿ ಆಗ್ಬಿಟ್ಟೆ ಒಂಟಿ ಆಗ್ಬಿಟ್ಟೆ
ಸಿ, ನಾವೆಲ್ಲ ಒಂದೇ ವಯಸ್ಸಿನವರು.
ॐ भद्रं कर्णे विशृणुयाम देवाः भद्रं पश्येमाक्षभिर्यजत्राः
ವಿನೋದನ ಹತ್ರ ಕಲಿಯೋದು ಭಾಳ ಇದೆ. ನಾನು ಫ್ರ್ಯಾಂಕಾಗಿ ಹೇಳ್ತೀನಿ. ಅದು ನೋಡಿ, ಇವತ್ತು ಅವ್ರು ಏನು ಮಾಡಿದ್ದಾರೆ, ನಾವು ನಾವೆಲ್ಲರೂ ಆ ಜಾಗ ಆವತ್ತು
ಕಲಿಬೇಕು.
स्थिरैरङ्गैस्तुष्टवागुंसस्तनूभिः व्यशेमदेवहितं यदायुः।
ಬಂದಿದ್ವಿ. ಆ ಅಮ್ಮನ ಇಲ್ಲಿ ಇದು ಮಾಡಿದಾಗ ಆ ಜಾಗನ ಹೆಂಗೆ ನಿಜವಾಗ್ಲೂ ದೇಗುಲದ್ದು ಒಂದು ಕಲ್ಪನೆ ಒಂದು ರೂಪ ಕೊಟ್ಟಿದ್ದಾರೆ.
स्वस्ति नो इन्द्रो वृद्धश्रवाः स्वस्ति पूषा विश्ववेदाः स्वस्ति नर्क्ष्यो अरिष्टनेमिः
ಹ್ಯಾಟ್ಸ್ ಆಫ್. ನಾನು ಅದನ್ನೇ ಹೇಳ್ತಾ ಇರೋದು, ಒಳ್ಳೇದನ್ನ ಯಾರಿಂದ ಕಲಿತ್ರೆ ಏನು ಸರ್ ಅಲ್ವಾ?
ಹೌದು,
स्वस्ति नो बृहस्पतिर्दधातु।
ಅದು ಒಳ್ಳೇದಾಗೇ ಇರುತ್ತದು. ಇದು ನೋಡಿದಾಗ ಎಲ್ಲೋ ಒಂದು ಕಡೆ ಇದೆಲ್ಲ ಏನೋ ಹೃದಯ ತಟ್ಟಿದ ನೆನಪುಗಳು ಅಂತೀವಲ್ಲ, ಆ ಥರ ಹೃದಯ ತಟ್ಟಿದ ನೆನಪುಗಳಿದು.
ॐ शान्ति शान्ति शान्तिः।
ಮಾದರಿ ಆಗುತ್ತೆ.
ಬೇರೆ ನಾವು ವೈಭವದ ಬಗ್ಗೆ ಏನು ಮಾತಾಡ್ತೀರಾ? ಯಾರ ಹತ್ರ ಎಷ್ಟು ದೊಡ್ಡ ಗಾಡಿ ಇದೆ, ಯಾರ ಹತ್ರ ಎಷ್ಟು ಬಂಗ್ಲಾ ಇದೆ, ಅದೆಲ್ಲ ನಾವು ಅಳತೆ ಮಾಡ್ಸೋಕೆ ಕುತ್ಕೊಳ್ಳೋಕ್ಕಾಗಲ್ಲ. ಇದನ್ನ ಅಳತೆ ಮಾಡಿದ್ರೆ ನಾವು ಮುಂದಾಗಬೇಕು. ಏ ಅವ್ರು ಹತ್ತು ಮರ ಹಾಕಿದ್ರೆ ನಾನು ಇಪ್ಪತ್ತು ಮರ ಹಾಕಬೇಕು, ಏ ಅವ್ರ ನಾಲ್ಕು ಪ್ರಾಣಿ ಸಾಕಿದ್ರೆ ನಾನು ಹತ್ತು ಪ್ರಾಣಿ ಸಾಕಬೇಕು ಅಂದರೆ ಜೀವನದಲ್ಲಿ ನಾವು ಏನೋ ಒಂದು ಮಾಡಿದ್ದೀವಿ, ಉತ್ತಮವಾದ ಕೆಲಸ ಮಾಡಿದ್ದೀವಿ ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ವಿನೋದ್ ರಾಜ್ಗೂ ನಮಗಿರೋ ಡಿಫ್ರೆನ್ಸ್ ಏನಂದ್ರೆ ಆತ ಮ ತೋರಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಆಮೇಲೆ ಎಷ್ಟು ಸಿಂಪಲ್ ಲೈಫು, ಸಿಂಪ್ಲಿಸಿಟಿ, ಇದೆಲ್ಲ ಅದೇ ಹೇಳ್ತಾ ಇರೋದು. ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಖುಷಿ ಆಗುತ್ತೆ. ಇಷ್ಟಕ್ಕೂ ನಾನು ಅವರು ಜಾಸ್ತಿ ಹತ್ರದಲ್ಲೇ ಇದ್ರೂ ಯಾವಾಗಲೂ ಒಂದೊಂದೊಂದೊಂದು ಸರಿ ಮೀಟ್ ಆಗ್ತಾ ಇರ್ತೀವಿ. ಮೀಟ್ ಆಗ್ದಾರೆ ಏನಾದ್ರೂ ಇತ್ತು ಒಂದು ಹೊಸ ವಿಷಯ, ಹೊಸ ಇದು ಇದ್ದೇ ಇರುತ್ತೆ. ವಿನೋದದಿಂದ ಕಲಿಯೋದು ಖುಷಿ ಆಗುತ್ತೆ ಸರ್. ಇನ್ ಇಂಥವನ್ನ ನಮ್ಮ ಏನು ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಜನಗಳಿಗೆ ತಿಳಿಸ್ಬೇಕು. ಯಾಕಂದರೆ ಜನಗಳದ್ದು ಲೈಫ್ ಸಿಂಪಲ್ ಆಗಬೇಕು. ಆ ಸಿಂಪಲ್ ಆದಾಗ ಖುಷಿ, ಸಂತೋಷ ಎಲ್ಲನೂ ಕುಟುಂಬದಲ್ಲಿ ತುಂಬುತ್ತೆ. ಬೇರೆ ಏನೋ ನಾವು ಕಂಪೇರ್ ಮಾಡ್ಕೊಳ್ಳೋದು ಇದೆಯಲ್ಲ, ಒಂದು ಅದು ಬಂತು, ಇವನಿಗೆ ಇದು ಬಂತು, ನನಗೆ ಬಂದಿಲ್ಲ ಅಂದ್ಕೊಂಡು ಅದೆಲ್ಲೋ ಹೋಗಿ ತಪ್ಪು ದಾರಿಲಿ ಹೋಗಿ ಏನೋ ಮಾಡಿಕೊಂಡು ಆಕ್ಸಿಡೆಂಟ್ಗಳು ಮಾಡ್ಕೊಳ್ಳೋದಕ್ಕಿಂತ ನೆಮ್ಮದಿಯಾಗಿ ಏನೋ ಪ್ರಕೃತಿ ಮಡಿಲಲ್ಲಿ ನೆಮ್ಮದಿಯಾಗಿ ಒಂದೆರಡು ದಿನ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು ಅಂತ ನಾನು ಫೀಲ್ ಆಗ್ತೀನಿ.
Thank you, thank you sir, thank you.
Thank you.
ಒಳ್ಳೇದಾಗಲಿ ನಿಮಗೆ.
ಈ ಒಂದು ಎರಡು ಮಾತನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಸ್ಕಾರ.
Thank you, thank you sir.
ಹೃದಯ ಸಂಭ್ರಮ ಅಂದರೆ ಇದು ಸುಳ್ಳಾಗಲ್ಲ. ಯಾಕೆ ಅಂದರೆ ನಮ್ಮೆಲ್ಲರ ಚತುಷ್ಕೋಟಿ ಕನ್ನಡಿಗರ ಮನಸ್ಸು ಗೆದ್ದಂಥ ನಮ್ಮ ತಾಯಿ ವರನಟಿ ಲೀಲಾವತಿ ಅಮ್ಮನವರ ದೇಗುಲ ಉದ್ಘಾಟನೆ, ಅದು ಪೂಜ್ಯರಿಂದ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಭೂತಮನೋನ್ಮನಾಯ ನಮಃ.
ಇದು ನಾನು ಒಂದೇ ಒಂದು ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ
ತಾಯಿಗೆ ತಕ್ಕ ಮಗ Vinod Raj. ತಾಯಿನ ಎಷ್ಟು ಪ್ರೀತಿಸ್ಬೋದು ಅನ್ನೋದಕ್ಕೆ Vinod Raj ಒಂದು ರೋಲ್ ಮಾಡೆಲ್ ಅಂತ ಹೇಳಿದ್ರೆ ಸುಳ್ಳಾಗಲ್ಲ.
ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ ಬ್ರಹ್ಮ ತ್ವಮೇ ಅಸ್ತು ಸದಾ ಶಿವೋ.
ಇದು ಬೇಕು. ಈ ಒಂದು ಕಲ್ಪನೆ ನಿಜವಾಗ್ಲೂ ನಮ್ಮ ಏನು ನಮ್ಮಂಥ ಯುವ ಮುಂದೆ ಬರೋ ಯುವ ಪೀಳಿಗೆಗಳಿಗೆ ತಾಯಿ ದೇವರು, ತಾಯಿನೇ ಎಲ್ಲ.
ಶುದ್ಧೋದಕೇನ ಸ್ನಾಪಯಾಮಿ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮೃತಾತ್.
ಅದನ್ನು ನಾವು ಪುಸ್ತಕದಲ್ಲಿ ಓದಿರ್ತೀವಿ, ಇನ್ನೋರು ಇನ್ನೂ ಹಿರಿಯರ ಮಾತುಗಳಲ್ಲಿ ಕೇಳಿರ್ತೀವಿ. ಬಟ್ ವಿನೋದ್ ಅದನ್ನು
ಭಸ್ಮನಾ ಪರಿಕಲ್ಪಯಾಮಿ.
ಒಂಥರ ಕಲ್ಪನೆ ಲೋಕದಲ್ಲಿ ಅದನ್ನು ಪ್ರೂವ್ ಮಾಡಿದ್ದಾರೆ.
ದಿವ್ಯಾಸುಗಂಧಂ ಧಾರಯಾಮಿ. ಅಲಂಕರಣ ಪುಷ್ಪ.
ಸೊ ಒಬ್ಬ ಸ್ನೇಹಿತನಾಗಿ, ಒಬ್ಬ ನಿಜ ಸ್ನೇಹಿತನಾಗಿ ವಿನೋದ್ಗೆ ನಾನು ಯಾವಾಗಲೂ ನಿಜವಾಗ್ಲೂ ಹೇಳ್ತೀನಿ, is my great friend. ಇದು ಎಲ್ಲರಿಗೂ ಮಾದರಿ ಆಗಲಿ, ಒಳ್ಳೇದಾಗಲಿ.
ಲೀಲಾವತಿ ಅವರ ಕುಟುಂಬದಲ್ಲಿ ಸಾಕಷ್ಟು ವರ್ಷಗಳಿಂದ ಇದ್ದು ಬಂದಂಥವ್ರು.
ಓಂ ವನಸ್ಪತಿರಸೋಪೇತೋ
ಲೀಲಾವತಿ ಅಮ್ಮನವರ ಕುಟುಂಬದಲ್ಲಿ ಸಾಕಷ್ಟು ವರ್ಷಗಳು ಇದ್ದು ಬಂದಂಥವ್ರು ತಾವು.
ಹೌದೌದು,
ಒಂದು ನೆನಪು ನೆನೆಸ್ಕೊಳ್ಳೋದಾದ್ರೆ ಈ ಸಂದರ್ಭದಲ್ಲಿ ತುಂಬಾ ಅದು ಕಾಡುತ್ತೆ ನನಗೆ ಅನ್ನೋದು ಆ ಥರದ್ದು.
ಗಂಧಾಢ್ಯೋಧೂಪೋತ್ತಮಾಃ ಅಗ್ರೇ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ದಿವ್ಯಾಧೂಪಮಾಘ್ರಾಪಯಾಮಿ.
ತುಂಬ ನೆನಪಿದೆ ಸರ್. ಯಾಕೆ ಅಂತ ಹೇಳಿದ್ರೆ, ನಂದು ಇಲ್ಲೊಂದು ಚಿಕ್ಕ ತೋಟ ಇದೆ. ನಮ್ಮದು ಒಂದು ಕಡೆ ಸಿನಿಮಾ ಸ್ನೇಹ, ಇನ್ನೊಂದು ಕಡೆ ತೋಟದ ಸ್ನೇಹ.
देवा सर्वां पश्यन्त्वापः तवाद्यन्तं
ತೋಟದ ಸ್ನೇಹ.
ನಮಗೆ ತೋಟದ ಅನುಭವ ಇಲ್ಲ, ಅಮ್ಮನಿಗೆ ಭಾಳ ಅನುಭವ.
ज्योतिर्दीपोऽयं प्रतिगृह्यतां हिरण्यपात्रं मदो पूर्णं ददाति मदभ्यो दानीति एकदा ब्रह्मणो वदति एकदैव यजमानाय तेजो ददाति।
ಅವರು ಸುಮ್ಮನೆ ಯಾವ ಗಿಡ ಏನು, ಯಾವ ಥರ ಫಸಲು ಹಾಕ್ಬೇಕು, ಯಾವ ಥರ ಗೊಬ್ಬರ ಹಾಕಬೇಕು, ಏನು ಅವ್ರದ್ದು ನಾಲೆಜು. ನಮ್ಮ ಜಾಗದಲ್ಲಿ ಬಂದು ಏ ಇಲ್ಲ ಇದು ಹಾಕಿದ್ರೆ ಇದು ಬೆಳೆಯುತ್ತೆ, ಇದನ್ನು ನೀವು ಬೆಳೆಸಿ ಇದು ಒಳ್ಳೇದಾಗುತ್ತೆ, ಹಾಗೆ ಹೀಗೆ ಅಂತ ಅಂದರೆ ಆ ಥರದ್ದು ಒಂದು ಮಣ್ಣಿನ ನಾವು ಏನು ಹೇಳ್ತೀವಿ ಮಗಳು ಅಂದರೆ
कर्पूरगौरं करुणावतारं संसारसारं भुजगेन्द्रहारं सदा वसन्तं
ಮಣ್ಣಿನ ಬಗ್ಗೆ ಆಸಕ್ತಿ
ಅದು
हृदयारविन्दे भवं
ಕಾರಣ.
ಸುಳ್ಳಾಗಲ್ಲ.
भवानी सहितं नमामि।
ಅವ್ರಿಗಿದ್ದಂಥ ಅನುಕೂಲದಲ್ಲಿ ಅವ್ರು ಆರಾಮಾಗಿ ಸಿಟಿನಲ್ಲಿದ್ದು
गुरुपादुकाभ्यो नमः।
ಹೌದು.
ಬೇರೆ ಕಲಾವಿದ್ರ ಥರ ಅವರು ಒಂದು ಭವ್ಯ ಜೀವನ ನಡೆಸ್ಬೋದಾಗಿತ್ತು.
कर्पूरदीपं दर्शयामि।
ಅವ್ರು ಯಾವತ್ತೂ ಆ ಜೀವನ ಇಷ್ಟಪಟ್ಟೇ ಇಲ್ಲ.
प्रदीपानन्तरम् आचमनीयं समर्पयामि।
ಅವರು ಪ್ರಕೃತಿ, ಪಕ್ಷಿ, ಅವ್ರಿಗೆ ಇಷ್ಟವಾದಂಥ ಶ್ವಾನಗಳು, ಅದನ್ನೆಲ್ಲ ಅವ್ರ ಪಕ್ಕದಲ್ಲಿ ಇಟ್ಕೊಂಡು ಅಮ್ಮ ಮಗ ಇಬ್ಬರು ಏನು ಸೂರ್ಯ ಹುಟ್ಟಕ್ಕೆ ಮುಂಚೆ ಹೇಳೋರು, ಸೂರ್ಯ ಮುಳುಗೋ ಹೊತ್ತಿಗೆ ಬಂದು ಊಟ ಮಾಡಿ ಮಲಗ್ಬಿಡೋರು.
गोपेतं नानावस्त्रसमन्वितं कवीचीरकोपेतं नैवेद्यं प्रतिगृह्यतां। नैवेद्यं निवेदयामि। नैवेद्यानन्तरम् आचमनीयं समर्पयामि।
ಅದನ್ನು ಒಂದಲ್ಲ ಎಷ್ಟು ವರ್ಷಗಳು ಮಾಡಿದ್ದಾರೆ. ನಮ್ಗೆ ನೆನಪದು ಒಂದೇ ಇರೋದು.
वेद पुष्पवान् प्रजावान् पशुमान् भवति।
ಬೇರೆ ಇನ್ನೇ ಅವ್ರ ಅವ್ರದ್ದು ಏನೋ ಬ್ಯಾಕ್ಗ್ರೌಂಡು ಏನು ಅದೆಲ್ಲ ನಾವು ತಿಳ್ಕೊಳಕ್ ಹೋಗಿಲ್ಲ.
चन्द्रमा वा पुष्पं पुष्पवान् प्रजावान् पशुमान् भवति।
ಅಮ್ಮ ಅಂದರೆ ಗಿಡ ಮರ ಸಸಿ ಬಂದಾಗೆಲ್ಲ ಏನೋ ಒಂದು ಹೊಸ ಹೊಸ ಗಿಡಗಳು ನೋಡ್ತಾ ಇದ್ವಿ.
या एवं वेद पानायतनं वेद आयतनवान् भवति।
ಇದು ನೋಡಿ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ಅದು ನಮ್ಮ ಜೊತೆ ಇರುತ್ತೆ.
वो महादेवो गुरुदेव सदाशिवः गुरुसाक्षात् परब्रह्म तस्मै श्रीगुरवे नमः।
ಈ ಗಿಡ ಮರ ಪ್ರಾಣಿ ಇಲ್ಲ, ಅದು ಯಾವತ್ತೂ ಮನುಷ್ಯನಿಗೆ ಶತ್ರು ಆಗೋಕ್ಕೆ ಚಾನ್ಸೇ ಇಲ್ಲ. ಇನ್ನು ಬೇರೆ ಯಾರು ಬೇಕಾದರೂ ಆಗ್ಬೋದು, ಗಿಡ ಮರ ಯಾವತ್ತೂ ನಮಗೆ ಶತ್ರು ಆಗಲ್ಲ. ಇದರಿಂದ ಏನೊಂದು ನೀತಿ ಪಾಠ ಅಂದರೆ, ನಾವು ನಮ್ಮ ಮನೆಗಳು ಎಷ್ಟೇ ಚಿಕ್ಕದಿರಲಿ, ಚಿಕ್ಕದಾಗ ಅಲ್ಲೊಂದು ಏನೋ ಒಂದು ಗಿಡ ಮರ ಹಾಕಿ ಅದನ್ನು ನಾವು ಪ್ರೀತಿಸ್ಬೇಕು, ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸ್ಬೇಕು.
ताभ्यो नमः। वेदोक्तमन्त्रपुष्पाञ्जलिं समर्पयामि। नमस्कारं च करोमि।
ನಮಗೆಲ್ಲ ಅವ್ರ ಇನ್ಸ್ಪಿರೇಷನ್ ಅಂತ ಹೇಳ ನಾನು ಹೇಳಕ್ಕೆ ನಾನು ಇಷ್ಟ.
वेदानुकृतेन पुरीं तस्मै
ಸ್ನೇಹಿತನ ಬಗ್ಗೆ ಹೇಳೋದಾದ್ರೆ, ವಿನೋದ್
ವಿನೋದ್ ಬಗ್ಗೆನಾ?
ब्रह्म च
ಬಗ್ಗೆ, ಯಾಕಂದ್ರೆ ಅವರು ಸಾಕಷ್ಟು ಸರಿ
ಏ is
ब्रह्माता आयुर्नियतिं
ಹೇಳ್ತಿರ್ತಾರೆ, ಅಮ್ಮ ಹೋದ್ಮೇಲೆ ಒಂಟಿ ಆಗ್ಬಿಟ್ಟೆ,
ಸಾರಿ, ಅದೇ ಹೇಳ್ತಾ ಇರೋದು.
प्रजायुः।
ಒಂಟಿ ಆಗ್ಬಿಟ್ಟೆ.
ಸಿ, ನಾವೆಲ್ಲ ಒಂದೇ ವಯಸ್ಸಿನವರು.
ॐ भद्रं कर्णे विशृणुयाम देवाः भद्रं पश्येमाक्षभिर्यजत्राः
ವಿನೋದನ ಹತ್ರ ಕಲಿಯೋದು ಭಾಳ ಇದೆ. ನಾನು ಫ್ರ್ಯಾಂಕಾಗಿ ಹೇಳ್ತೀನಿ. ಅದು ನೋಡಿ, ಇವತ್ತು ಅವ್ರು ಏನು ಮಾಡಿದ್ದಾರೆ, ನಾವು ನಾವೆಲ್ಲರೂ ಆ ಜಾಗ ಆವತ್ತು
ಕಲಿಬೋದು.
स्थिरैरङ्गैस्तुष्टुवांसस्तनूभिः व्यशेम देवहितं
ಬಂದಿದ್ವಿ. ಅಮ್ಮನ ಇಲ್ಲಿ ಇದು ಮಾಡಿದಾಗ
ಹೌದು
यदायुः।
ಆ ಜಾಗನ ಹೆಂಗೆ ನಿಜವಾಗ್ಲೂ ದೇಗುಲದ್ದು ಒಂದು ಕಲ್ಪನೆ ಒಂದು ರೂಪ ಕೊಟ್ಟಿದ್ದಾರೆ.
स्वस्ति नो इन्द्रो वृद्धश्रवाः स्वस्ति पूषा विश्ववेदाः स्वस्ति नर्क्ष्यो अरिष्टनेमिः
ಹ್ಯಾಟ್ಸ್ ಆಫ್. ನಾನು ಅದನ್ನೇ ಹೇಳ್ತಾ ಇರೋದು, ಒಳ್ಳೇದನ್ನ ಯಾರಿಂದ ಕಲಿತ್ರೆ ಏನು ಸರ್ ಅಲ್ವಾ?
ಹೌದು,
स्वस्ति नो ध्रुवः ददातु।
ಅದು ಒಳ್ಳೇದಾಗೇ ಇರುತ್ತದು. ಇದು ನೋಡಿದಾಗ ಎಲ್ಲೋ ಒಂದು ಕಡೆ ಇದೆಲ್ಲ ಏನೋ ಹೃದಯ ತಟ್ಟಿದ ನೆನಪುಗಳು ಅಂತೀವಲ್ಲ, ಆ ಥರ ಹೃದಯ ತಟ್ಟಿದ ನೆನಪುಗಳಿದು.
ॐ शान्ति शान्ति शान्तिः।
ಮಾದರಿ ಆಗೋದು.
ಬೇರೆ ನಾವು ವೈಭವದ ಬಗ್ಗೆ ಏನು ಮಾತಾಡ್ತೀರಾ? ಯಾರ ಹತ್ರ ಎಷ್ಟು ದೊಡ್ಡ ಗಾಡಿ ಇದೆ, ಯಾರ ಹತ್ರ ಎಷ್ಟು ಬಂಗ್ಲಾ ಇದೆ, ಅದೆಲ್ಲ ನಾವು ಅಳತೆ ಮಾಡ್ಸೋಕೆ ಕುತ್ಕೊಳ್ಳೋಕ್ಕಾಗಲ್ಲ. ಇದನ್ನ ಅಳತೆ ಮಾಡಿದ್ರೆ ನಾವು ಮುಂದಾಗಬೇಕು. ಏ ಅವ್ರು ಹತ್ತು ಮರ ಹಾಕಿದ್ರೆ ನಾನು ಇಪ್ಪತ್ತು ಮರ ಹಾಕಬೇಕು, ಏ ಅವ್ರ ನಾಲ್ಕು ಪ್ರಾಣಿ ಸಾಕಿದ್ರೆ ನಾನು ಹತ್ತು ಪ್ರಾಣಿ ಸಾಕಬೇಕು ಅಂದರೆ ಜೀವನದಲ್ಲಿ ನಾವು ಏನೋ ಒಂದು ಮಾಡಿದ್ದೀವಿ, ಉತ್ತಮವಾದ ಕೆಲಸ ಮಾಡಿದ್ದೀವಿ ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ವಿನೋದ್ ರಾಜ್ಗೂ ನಮಗಿರೋ ಡಿಫ್ರೆನ್ಸ್ ಏನಂದ್ರೆ, ಆತ ಮ ತೋರಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಆಮೇಲೆ ಎಷ್ಟು ಸಿಂಪಲ್ ಲೈಫು, ಸಿಂಪ್ಲಿಸಿಟಿ, ಇದೆಲ್ಲ ಅದೇ ಹೇಳ್ತಾ ಇರೋದು. ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಖುಷಿ ಆಗುತ್ತೆ. ಇಷ್ಟಕ್ಕೂ ನಾನು ಅವರು ಜಾಸ್ತಿ ಹತ್ರದಲ್ಲೇ ಇದ್ರೂ ಯಾವಾಗಲೂ ಒಂದೊಂದೊಂದೊಂದು ಸರಿ ಮೀಟ್ ಆಗ್ತಾ ಇರ್ತೀವಿ. ಮೀಟ್ ಆಗ್ದಾರೆ ಏನಾದ್ರೂ ಇದ್ರೂ ಒಂದು ಹೊಸ ವಿಷಯ, ಹೊಸ ಇದು ಇದ್ದೇ ಇರುತ್ತೆ. ವಿನೋದಿಂದ ಕಲಿಯೋದು ಖುಷಿ ಆಗುತ್ತೆ ಸರ್. ಇನ್ ಇಂಥವನ್ನ ನಮ್ಮ ಏನು ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಜನಗಳಿಗೆ ತಿಳಿಸ್ಬೇಕು.
ಮಾಧ್ಯಮ.
ಯಾಕಂದರೆ ಜನಗಳದ್ದು ಲೈಫ್ ಸಿಂಪಲ್ ಆಗಬೇಕು. ಆ ಸಿಂಪಲ್ ಆದಾಗ ಖುಷಿ, ಸಂತೋಷ ಎಲ್ಲನೂ ಕುಟುಂಬದಲ್ಲಿ ತುಂಬುತ್ತೆ. ಬೇರೆ ಏನೋ ನಾವು ಕಂಪೇರ್ ಮಾಡ್ಕೊಳ್ಳೋದು ಇದೆಯಲ್ಲ, ಒಂದು ಅದು ಬಂತು, ಇವನಿಗೆ ಇದು ಬಂತು, ನನಗೆ ಬಂದಿಲ್ಲ ಅಂದ್ಕೊಂಡು ಅದೆಲ್ಲೋ ಹೋಗಿ ತಪ್ಪು ದಾರಿಲಿ ಹೋಗಿ ಏನೋ ಮಾಡಿಕೊಂಡು ಆಕ್ಸಿಡೆಂಟ್ಗಳು ಮಾಡ್ಕೊಳ್ಳೋದಕ್ಕಿಂತ ನೆಮ್ಮದಿಯಾಗಿ ಏನು ಪ್ರಕೃತಿ ಮಡಿಲಲ್ಲಿ ನೆಮ್ಮದಿಯಾಗಿ ಒಂದೆರಡು ದಿನ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು ಅಂತ ನಾನು ಫೀಲ್ ಆಗ್ತೀನಿ ಗುರುಗಳೇ.
Thank you, thank you sir, thank you.
Thank you.
ಒಳ್ಳೇದಾಗಲಿ ನಿಮಗೆ.
ಈ ಒಂದು ಎರಡು ಮಾತನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಸ್ಕಾರ.
Thank you, thank you sir.